ಹಲೋ ಹಲೋ ಕೇಳಿಸ್ತದೇನ ಎಲ್ರಿಗೆ? ಹಿಂದೆವರೆಗೂ ಬರ್ತಾ ಇದ್ದಾನ? ಎಲ್ರಿಗೂ ಕೇಳಿಸ್ತಾ ಇದ್ದಾನ? ಹಿಂದೆ ಹಿಂದೆ ಇರೋರ್ಗೆ. ಅಂತಾರಾಷ್ಟ್ರೀಯ ಕನ್ನಡ ರಾಜ್ಯೋತ್ಸವ ಸಂಭ್ರಮಾಚರಣೆ ಕಾರ್ಯಕ್ರಮದ ಭಾಗ ಐದು ಈ ಶುಭ ಸಂಜೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಮಾಜಿ ಮಹಾಪೌರರು ಬೆಂಗಳೂರು ಹಾಗೂ ನಮಗೆ ಹಿರಿಯ ಅಣ್ಣನಾದಂಥ ಸಂಪತ್ ಕುಮಾರ್ ಸರ್ ಅವರೇ, ಹಾಗೂ ಇನ್ನೋರ್ವರು ದೊಡ್ಡನಾದಂತಹ ಮತ್ತು ಮಾಜಿ ಮಹಾಪೌರರಾದಂಥ ಬೆಂಗಳೂರು ಗೌತಮ್ ಸರ್ ಅವರೇ, ಹಾಗೂ ನಮ್ಮ ಆರು ಲಕ್ಷ ಸರ್ಕಾರಿ ನೌಕರರ ಕಣ್ಮಣಿಯಾದಂತಹ ಶ್ರೀಯುತ ಸಿ ಎಸ್ ಷಡಾಕ್ಷರಿ ಸರ್ ಅವರೇ, ಹಾಗೂ ನಮ್ಮ ಬಾಲ್ಯ ಜೀವನದಿಂದ ಇಲ್ಲಿವರೆಗೂ ನಾವು ಡಿ ಡಿ ಚಂದನವನ್ನ ನೋಡ್ತಾ ಬಹಳ ಸಿಹಿ ನೆನಪುಗಳನ್ನು ನಾವು ಮಾಡ್ಕೊಳ್ಳೋಕ್ಕೆ ಅನುಕೂಲ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಡಿ ಡಿ ಚಂದನದ ನಿರ್ದೇಶಕರಂಥ ಆರತಿ ಮೇಡಮ್ ರವರೇ, ಹಾಗೂ ನಮ್ಮ ಖ್ಯಾತ ಹಿನ್ನೆಲೆ ಗಾಯಕರು ಮೇಡಮ್ ರವರು ಅನುರಾಧ ಭಟ್ ಮೇಡಮ್ ರವರೇ, ಹಾಗೂ ಯಾವುದೇ ಸಮಸ್ಯೆ ಇದ್ದರೆ ಬಿ ಬಿ ಎಂ ಪಿಗೆ ಅಂದರೆ ಈಗ ಗ್ರೇಟರ್ ಬೆಂಗಳೂರಿಗೆ ನೌಕರರಿಗೆ ಯಾವತ್ತೂ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ವಕೀಲರಾದಂಥ ಶ್ರೀನಿವಾಸ್ ಸರ್ ಅವರೇ, ಹಾಗೂ ಇವತ್ತು ಇಷ್ಟೊಂದು ಭದ್ರತೆ ನೀಡಿರ್ತಕ್ಕಂಥ ಎಲ್ಲ ಸೆಕ್ಯೂರಿಟಿ ವ್ಯವಸ್ಥೆಗಳನ್ನು ಮಾಡಿ ನಮ್ಗೆ ಅವಕಾಶ ಮಾಡಿಕೊಟ್ಟು ಪರ್ಮಿಷನ್ ಕೊಟ್ಟಿದ್ದಕ್ಕಾಗಿ ವಿಶೇಷವಾಗಿ ನಮ್ಮ Farooq sir, D Y S P sir ಅವರೇ, ಹಾಗೂ Parvez sir, inspector Parvez sir ಅವರೇ, ಹಾಗೂ ಇನ್ನುಳಿದಂಥ ಎಲ್ಲ ವೇದಿಕೆಯಲ್ಲಿ ಇರ್ತಕ್ಕಂಥ ಮಹನೀಯರೇ ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದ ಆಯೋಜಕರು, ಇಂಥ ನಿಸರ್ಗ ಸೌಂದರ್ಯದ ಮಡಲಿನಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ನೂರಾರು ಕಿಲೋಮೀಟರ್ ದೂರದಲ್ಲಿ ಈ ನಿಸರ್ಗದ ಮಡಿಲಿನಲ್ಲಿ ಇಷ್ಟು ಕೆಲವು ತಿಂಗಳಿಗಿಂದ ದಹಶತದ ಒಂದು ಆತಂಕದ ಒಂದು ಛಾಯೆ ಇರ್ತಕ್ಕಂಥ ಜಾಗದಲ್ಲಿ ಇಂಥ ಒಂದು ಸಾಹಸಕ್ಕೆ ಕೈ ಹಾಕಿ ನಮ್ಮನ್ನೆಲ್ಲ ಹೆಮ್ಮೆಗೆ ಪಾತ್ರರಾಗಿರ್ತಕ್ಕಂಥ ನಮ್ಮೆಲ್ಲ ನೌಕರರ ಸ್ನೇಹಿತರು, ಹಿತೈಷಿಗಳು ಮತ್ತೆ ಗ್ರೇಟರ್ ಬೆಂಗಳೂರು ಅಧಿಕಾರಿ ನೌಕರ ಸಂಘದ ಅಧ್ಯಕ್ಷರಂತ ಅಮೃತರಾಜ್ ಸರ್ ಅವರೇ, ಹಾಗೂ ಅವರ ಎಲ್ಲ ತಂಡದವರೇ, ಪದಾಧಿಕಾರಿಗಳೇ, ಕಾರ್ಯಕಾರಿ ಸಮಿತಿ ಸದಸ್ಯರೇ ಮತ್ತು ವಿಶೇಷವಾಗಿ ರಾಜ್ಯ ಸರ್ಕಾರ ನೌಕರ ಸಂಘದ ಕಾರ್ಯಕಾರಿ ಸದಸ್ಯರೇ, ಮತ್ತೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಬಂಧು ಭಗಿನಿಯರೇ, ಅಧಿಕಾರಿಗಳೇ, ಮತ್ತೆ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಆಯೋಜನಕ್ಕೆ ಪೂರಕವಾದಂಥ ಇಲ್ಲಿನ ಸ್ಥಳೀಯ ಬಂಧು ಭಗಿನಿಯರೇ, सभी लोग अगर कन्नड़ में बात करेंगे, कन्नड़ा में, तो बहुत सारे यहाँ के लोगों को ये बात पता नहीं चलेगी कि ये किस टाइप का फंक्शन चल रहा है, एक्चुअली क्या फंक्शन है। तो मैं बीच बीच में कुछ चीज़ें, मतलब कुछ बातें मैं कन्नड़ में बात करना पसंद करूंगा। और यहाँ के लोग, सभी लोग बोलते हैं कि कश्मीर बहुत, कश्मीर तो बहुत सुंदर है, उसके साथ कश्मीर से भी ज़्यादा सुंदर यहाँ के लोग हैं। वो यहाँ के सभी टूरिस्ट को अपने घर वाले मानते हैं और इतना ज़्यादा प्यार देते हैं और हमको इतना महफूज फील कराते हैं कि यहाँ पे किसी बात की चिंता नहीं। हम लोग यहाँ आने से पहले यहाँ का राय कुछ और था, क्योंकि लोगों से मिले नहीं थे, कभी ये जगह पे आए नहीं थे। आके दो दिन में ऐसा लगा कि हमारी पूरी राय गलत थी। यहाँ के लोग अलग हैं, यहाँ की चीज अलग है, यहाँ की खूबसूरती और ज्यादा अच्छी है। ಸ್ನೇಹಿತರೆ, ಈ ಕಾರ್ಯಕ್ರಮಕ್ಕೆ ಬರುವಾಗ ಕೆಲವು ಅಧಿಕಾರಿಗಳು ಹೇಳಿದ್ರು, ನಮ್ಮ ಹಿರಿಯ ಅಧಿಕಾರಿಗಳು ಕೆಲವರು, ಅಲ್ರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಈ ಪಹಲ್ಗಾಮ್ದಲ್ಲಿ, ಜಮ್ಮು ಕಾಶ್ಮೀರಲ್ಲಿ ಪಹಲ್ಗಾಮ್ ಕಾರ್ಯಕ್ರಮ ಮತ್ತೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇಡ್ತಿರಲ್ಲ, ಏನದರ ಅರ್ಥ? ಕನ್ನಡ ರಾಜ್ಯೋತ್ಸವ ಕರ್ನಾಟಕಕ್ಕೆ ಸೀಮಿತವಾಗಿ ಆಚರಣೆ ಮಾಡ್ತಕ್ಕಂಥ ಸಂಪ್ರದಾಯ ನಾವು ಮೊದಲಿಂದ ಮಾಡ್ತಾ ಬಂದಿದ್ವಿ, ಮತ್ತೆ ಬೇರೆ ರಾಜ್ಯಗಳಲ್ಲಿ ಮಾಡ್ತಕ್ಕಂಥದ್ರಲ್ಲಿ ವಿಶೇಷ ಏನದರಲ್ಲಿ ಏನ್ ಲಾಜಿಕ್ ಅಂತಕ್ಕಂಥದ್ದು. ಆ ಹಿರಿಯ ಅಧಿಕಾರಿಗಳು ಯಾರು ಪ್ರಶ್ನೆ ಮಾಡಿದ್ರು, ಅವರು ಈ ಹಿಂದೆ K S T D C director ಆಗಿದ್ರು, Karnataka State Tourism Department director ಆಗಿದ್ರು. ಅವರು ಡೈರೆಕ್ಟರ್ ಆದಾಗ, ಎಂ ಡಿ ಆದಾಗ, ಮ್ಯಾನೇಜಿಂಗ್ ಡೈರೆಕ್ಟರ್ ಆದಾಗ ಈ ಅಡ್ವರ್ಟೈಸ್ಮೆಂಟ್ಗಳೇನು ಕೆ ಎಸ್ ಟಿ ಡಿ ಸಿಯಿಂದ ಎಲ್ಲ ಏನು ಮಾಲ್ಗಳಲ್ಲಿ, ಥಿಯೇಟರ್ಗಳಲ್ಲಿ ಬರುತ್ತಲ್ವಾ advertisement K S T D C, ನಿಲ್ಲಿಸ್ಬಿಟ್ಟಿದ್ರು. ನಾನು ಅವ್ರು ಕೇಳಿದ್ರೆ, ಯಾಕೆ ಸರ್ ನಿಲ್ಲಿಸ್ಬಿಟ್ರಿ? ಇಲ್ಲ, ನಮ್ಮ ರಾಜ್ಯದ K S T D C ಎಷ್ಟು ಸುಂದರವಾಗಿದೆ, ಇಲ್ಲಿ ಬರಬೇಕು, ಇಲ್ಲಿ ಎಕ್ಸ್ಪ್ಲೋರ್ ಮಾಡಬೇಕು, ಕರ್ನಾಟಕ ರಾಜ್ಯವನ್ನ ನೋಡಬೇಕು, ಸವಿಬೇಕು ಅಂದ್ರೆ, ಇದರ ಸೌಂದರ್ಯವನ್ನು ಸವಿಬೇಕಾದ್ರೆ ಬೇರೆ ರಾಜ್ಯದ ಜನಗಳು ಬರಬೇಕು. ಇಲ್ಲಿನ ಜನಗಳನ್ನ ನಾವು ನಮ್ಮ ಪ್ರಚಾರ, ನಮ್ಮ ಟೂರಿಸಂ ಪ್ರಚಾರ ಮಾಡ್ತಕ್ಕಂಥದ್ದಲ್ಲ. ಯಾಕಂದ್ರೆ ಕರಾವಳಿ ಭಾಗದವರಿಗೆ ಇಂದ ಹಿಡ್ಕೊಂಡು ನಮ್ಮ ಉತ್ತರ ಕರ್ನಾಟಕದವರೆಗೂ ಎಲ್ರಿಗೂ ಗೊತ್ತಿದೆ ಎಲ್ಲೆಲ್ಲಿ ಏನು ವಿಶೇಷತೆ ಇದೆ ನಮ್ಮ ರಾಜ್ಯದ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಬಲ್ಲವರಾಗಿದ್ದಾರೆ. ಬೇರೆ ರಾಜ್ಯಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಆಗಬೇಕು, ಬೇರೆ ರಾಜ್ಯದ ಮಾಲ್ಗಳಲ್ಲಿ, ಥಿಯೇಟರ್ಗಳಲ್ಲಿ ಕರ್ನಾಟಕ ರಾಜ್ಯ ಟೂರಿಸಂ ಡಿಪಾರ್ಟ್ಮೆಂಟ್ ಪಬ್ಲಿಸಿಟಿ ಆಗಬೇಕು, ಜನಗಳಿಗೆ ಗೊತ್ತಾಗಬೇಕು ಯಾವ ರೀತಿ ನಮ್ಮವರು ಎಲ್ಲರೂ ಇಲ್ಲಿ ಬರ್ತಾರೆ, ಇಲ್ಲಿನವರು ಅಲ್ಲಿ ಬಂದು ಅಲ್ಲಿನಿರ್ತಕ್ಕಂಥ ಸಹ್ಯಾದ್ರಿ ಬೆಟ್ಟದ ಸೌಂದರ್ಯವನ್ನು ಸಹ ಸವಿಬೇಕು ಅಂತಕ್ಕಂಥದ್ದನ್ನು ಹೇಳಿದ್ರು. ಸರ್, ಅದೇ ರೀತಿಯಲ್ಲಿ ನಾನು ಅವ್ರಿಗೆ ಹೇಳಿದೆ, ಸರ್ ಅದೇ ರೀತಿಯಲ್ಲಿ ಈ ದೇಶದಲ್ಲಿ ಅಧಿಕೃತವಾದ ಮೊಟ್ಟ ಮೊದಲನೇ ಬಾವುಟ ಕನ್ನಡದು, ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಧಿಕೃತವಾದಂಥ ನಾಡಗೀತೆ ಕನ್ನಡದು. ನಮ್ಮ ಕನ್ನಡದ ಪ್ರೀತಿ, ಪ್ರೇಮ, ನಮ್ಮಲ್ಲಿ ಇರ್ತಕ್ಕಂಥ ಕನ್ನಡದ ಅಭಿಮಾನ ಏನಿದೆ ಅಲ್ಲ, ನಮ್ಮ ಭಾಷಾಭಿಮಾನ ಅಂತಕ್ಕಂಥದ್ದಲ್ಲ, ಬೇರೆ ರಾಜ್ಯಗಳಲ್ಲಿ ಅದನ್ನ ತಪ್ಪಾಗಿ ಅರ್ಥೈಸ್ಕೊಂಡಿದ್ದಾರೆ ಕೆಲವು ರಾಜ್ಯಗಳಲ್ಲಿ. ನಾವು ಕನ್ನಡ ಜೊತೆಲೆ ಹುಟ್ಟಿ ಬೆಳೆದಂತಕ್ಕಂಥವ್ರು, ಕನ್ನಡ ನಮ್ಮನ್ನ ಸಂಪೂರ್ಣವಾಗಿ ನಮಗೆ ಕಣ ಕಣದಲ್ಲಿ ಕನ್ನಡ ಇರ್ತಕ್ಕಂಥದ್ದು, ಅದನ್ನ ರಾಜ್ಯ ವ್ಯಾಪ್ತಿ, ರಾಷ್ಟ್ರ ವ್ಯಾಪ್ತಿ, ಅಂತಾರಾಷ್ಟ್ರೀಯ ವ್ಯಾಪ್ತಿಯಲ್ಲಿ ಗೊತ್ತಾಗ್ಬೇಕು. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಮಹತ್ವ ಗೊತ್ತಾಗ್ಬೇಕು. ನಮ್ಮಲ್ಲಿರ್ತಕ್ಕಂಥ ಕನ್ನಡ ಅಭಿಮಾನ, ಕನ್ನಡದ ಪ್ರೀತಿ, ಕನ್ನಡದ ಸೊಬಗು ಯಾವ ರೀತಿಯಲ್ಲಿ ಇದೆ ಅಂತಕ್ಕಂಥದ್ದು ಗೊತ್ತಾಗ್ಬೇಕಾದ್ರೆ ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡೋದು ಬಹುಶಃ ಯಾವ ಸಂಘಟನೆಗಳು ಇದು ಕೈ ಹಾಕಿಲ್ಲ, ಈ ತರದ ಒಂದು ಚಾಲೆಂಜ್ ಅನ್ನು ತಗೊಂಡು ಮಾಡಿಲ್ಲ. ಬಟ್ ಇದು ನಮ್ಮ ಅಮೃತರಾಜ್ ಅವರಿಂದ ಸಾಧ್ಯ ಆಗಿದೆ, ಅಲ್ಲಿ ಇರ್ತಕ್ಕಂಥ ಅಧಿಕಾರಿ ನೌಕರ ಬಳಗದಿಂದ ಸಾಧ್ಯ ಆಗಿದೆ ಅಂತಕ್ಕಂಥದ್ದು ನಾನು ಅವರಿಗೆ ಹೇಳಿದೆ. ಇನ್ನೊಬ್ಬರು ನಮ್ಮ ಹಿರಿಯ ಅಧಿಕಾರಿಗಳು ಹೇಳಿದ್ರು, ಇಲ್ಲ ಅಲ್ಲೆಲ್ಲ ಏನ್ರಿ ಪಹಲ್ಗಾಮಲ್ಲಿ ಈ ಸಂದರ್ಭದಲ್ಲಿ ಹೋಗ್ತೀರಾ, ಇತ್ತೀಚೆಗಷ್ಟೇ ಅಂತದ್ದು ದುರ್ಘಟನೆ ನಡೆದಿದೆ, ಅಲ್ಲಿ ವಾತಾವರಣ ಸರಿ ಇಲ್ಲ, ಇತ್ತೀಚೆಗಷ್ಟೇ ಡೆಲ್ಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಅಲ್ಲಿಗೆ ಕೆಲವರೊಂದು ನಂಟಿದೆ, ಅಂತ ಜಾಗದಲ್ಲಿ ಹೋಗಿ ತಾವು ಇರ್ತೀರಾ, ಏನ್ ನಿಮ್ಗೆ ಅಲ್ಲಿ ಭದ್ರತೆ ಏನು ಕಾಣೋದಿಲ್ವಾ, ಅಥವಾ ಎಲ್ಲೆಲ್ಲಿ ಹೋಗ್ತೀರಾ, ಅಲ್ಲಿ ಭದ್ರತೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ, ಅಂತ ಆತಂಕದ ಜಾಗದಲ್ಲಿ ನೀವು ಯಾಕೆ ಹೋಗ್ತೀರಾ ಅಂತಕ್ಕಂಥದ್ದು. ಈ ದೇಶದ ದುಶ್ಮನ್ಗಳಿಗೆ, ವಿರೋಧಿಗಳಿಗೆ, ನೀಚರಿಗೆ, ಕೆಟ್ಟ ಆಲೋಚನೆಗಳು ಇರ್ತಕ್ಕಂಥವರಿಗೆ ಅದೇ ಬೇಕಾಗಿದೆ. ಏನಂದ್ರೆ ಕೋಯಿ ಭಿ Kashmir ನಾಯ. ಯಾಕೆ ಕೆಲವರಿಗೆ ಈ ದೇಶದ ನಮ್ಮ ಗಡಿ ಭಾಗದ ವ್ಯಾಪ್ತಿ ಒಳಗಡೆ ಭಾರತೀಯರು ಯಾವ ಮೂಲೆಯಿಂದ ಯಾವ ಮೂಲೆಗಾದ್ರೂ ಪ್ರಯಾಣಿಸಬಹುದಲ್ವಾ? ಅದಕ್ಕೆ ಭಯ ಪಡ್ಬೇಕಾ? ಅದಕ್ಕೆ ಆತಂಕ ಪಡ್ಬೇಕಾ? ಆ ಆತಂಕವನ್ನ ಸೃಷ್ಟಿ ಮಾಡಿರ್ತಕ್ಕಂಥವ್ರು ಕೆಲವರು. ಯಾಕೆ? ಯಾವುದೋ ಒಬ್ಬ ಅವರ ಇರ್ತಕ್ಕಂಥ ಗುರುಗಳು ಹೇಳಿರ್ತಕ್ಕಂಥವ್ರನ್ನ ಮೆಚ್ಚೋಕೋ ಇನ್ನೊಂದಕ್ಕೋ ಅಥವಾ ವಿದ್ಯಾಭ್ಯಾಸದ ಕೊರತೆಯಿಂದನೋ ಗೊತ್ತಿಲ್ಲ, ಅವ್ರ ಉದ್ದೇಶನೇ ಇಲ್ಲಿ ಯಾರು ಟೂರಿಸ್ಟ್ ಬರಬಾರ್ದು ಅಂತಕ್ಕಂಥದ್ದು. ಆಗೇನಾದ್ರೂ ಅದು ನಮಗೆ ಸೀಮಿತವಾಗಿ ಉಳ್ಕೊಳ್ತಕ್ಕಂಥ ದಡ್ಡತನದಲ್ಲಿ ಅವ್ರ ಉದ್ದೇಶಗಳನ್ನ ಅದನ್ನೇ ಇಟ್ಕೊಂಡಿದ್ರೆ ನಾವು ಕೂಡ ಭಯಪಟ್ಟು ಹೋಗದೆ ಹೋದ್ರೆ ನಾವು ಅದನ್ನೇ ಅವರಿಗೆ ಪೂರಕವಾಗಿ ಕೆಲಸಗಳನ್ನ ಮಾಡಿದಂಗೆ ಆಗೋದಿಲ್ವಾ? ಎಂತ ಮನ ಕಲ್ಕುವಂತ ಕೃತ್ಯ ಇಲ್ಲಿ ನಡೀತು ನಿಮ್ಗೆಲ್ಲ ಗೊತ್ತಲ್ವಾ? ಯಾರೋ ಎಲ್ಲರೂ ಹೋದಾಗ ಬಾಂಬ್ ಸ್ಫೋಟ ಆದಾಗ ಆಕಸ್ಮಿಕವಾಗಿ ಅಥವಾ ಯಾರಿಗಾದ್ರೂ ಗುಂಡಿಗೆ ಬಲಿಯಾದಾಗ ಅದು ಮಾತು ಬೇರೆ. ಆದ್ರೆ ಹೆಂಡತಿ ಮಕ್ಕಳ ಮುಂದೆ ಹೆಂಡತಿ ಮಕ್ಕಳ ಮುಂದೆ ತನ್ನ ಗಂಡನನ್ನ ವಿಕೃತ ರೀತಿಯಲ್ಲಿ ಕೊಂದಿರ್ತಕ್ಕಂಥದ್ದು ಯಾವ ಹೆಂಡತಿ ಮಗು ಇಡೀ ಜೀವನ ಅದು ನಮ್ಮ ಮರೆಯಕ್ಕಾಗ್ತದೆ ಹೇಳಿ? ಯಾವ ಛಾಯೆ, ಯಾವ ರೀತಿಯ ಮನಸ್ಸಲ್ಲಿ ಅವರಿಗೆ ಬಾಧೆ ಆಗಿರ್ತದೆ ಗೊತ್ತಲ್ವಾ? ನಮ್ಮ ಧೀರ ಮಹಿಳೆಯರೊಬ್ಬರು ಮಾತಾಡಿದರು. ಅಂತ ಸಂದರ್ಭದಲ್ಲಿ ಇಲ್ಲ, ನಮ್ಮವರು ಯಾರಿಗಾದ್ರೂ ಗುಂಡೇಟ್ ಹಾಕಿದ್ರೆ ಓಡೋಗಿರ್ತಕ್ಕಂಥದ್ದಲ್ಲ. ಆ ಹೆಣ್ಣು ಹೇಳ್ತಾಳೆ, ನನ್ನ ಗಂಡನ ಕೊಂದಿದ ಮೇಲೆ ನನಗೂ ಕೊಂದ್ಬಿಡಪ್ಪ, ನನ್ನ ಮಗನೂ ಕೊಂದ್ಬಿಡು ಅಂತಕ್ಕಂಥದ್ದು. ಅವ್ರು ಏನ್ ಅನ್ಕೊಂಡ್ ಬಂದಿದ್ರು, ಇಂತ ಗುಂಡ ಹಾಕಿದ ತಕ್ಷಣ ಓಡೋಗ್ತಾರೆ ಕುಟುಂಬದವ್ರು ಅಂತಲ್ಲ. ಅಲ್ಲ, ಆ ಧೀರ ಮಹಿಳೆ ಹೇಳ್ತಾಳೆ, ನನಗೂ ಗುಂಡ ಹಾಕಿ ನನ್ನ ಮಗನಿಗೂ ಗುಂಡ ಹಾಕಿ ಅಂತಕ್ಕಂಥದ್ದು.
ಇಲ್ಲ ಹಾಕಲ್ಲ ನಾವು. ಯಾಕಂದ್ರೆ ದೇವರ ಇಚ್ಛೆನೇ ಬೇರೆ ಆಗಿತ್ತು. ಯಾಕಂದ್ರೆ ಅವನು ಸರ್ವನಾಶ ಆಗ್ಬೇಕಾದ್ರೆ ಆ ಎಮ್ಮ ಅದೇ ರೀತಿಯಲ್ಲಿ ಆಚೆ ಬರ್ಬೇಕಾಯ್ತು. ಯಾಕಂದ್ರೆ ಹೇಳಿದ್ನಲ್ಲ ಅವನು, ಮುಚ್ಕೋ भी मारो ಅಂದ್ರೆ जाके मोदी को बोलो, बोल दिया वो औरत ने मोदी को कि हमारी मांग का सुंदर सोने मिटाया है, आप इनको मिटाओ धरती से. ಆ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ಸಿಂಧೂರ್, ಆಪರೇಷನ್ ಸಿಂಧೂರ್ ಅಂತಕ್ಕಂಥ ಹೆಸರಲ್ಲಿ ಅವರು ಎಲ್ಲೆಲ್ಲಿ ಅಡಗಿದ್ದಾರೆ ಅವ್ರಿಗೆ ಬಿಡ್ಲಾರ್ದೆ, ಅವ್ರಿಗೆ ಮಟ್ಟ ಹಾಕೋರ್ಗು ಬಿಡ್ಲಾರ್ದೆ ನಮ್ಮ ಭಾರತೀಯ ಸೈನ್ಯದವರು, ಇಂಡಿಯನ್ ಆರ್ಮಿದವರು ಬಿಡ್ಲಿಲ್ಲ. ಅದನ್ನ ಮಟ್ಟ ಹಾಕೋರ್ಗು ಬಿಡ್ಲಿಲ್ಲ. ಯಾಕೆ ಅವನು ಏನ್ ಕಳಿಸಿದ? ಯಾಕಂದ್ರೆ ದೇವ್ರ ಇಚ್ಛೆನೇ ಇತ್ತು, ಅವನ ಬಾಯಲ್ಲಿ ಅದೇ ಬಂತು, ಹೋಗಿ ಹೇಳುವವ್ರನ್ನ ಅಂತ ಹೇಳಾಯ್ತು, ಅವನ್ ಸರ್ವನಾಶ ಆಯ್ತು. ಇದರಿಂದ ಒಂದು ಸಾಬೀತು ಏನಾಯ್ತು ಅಂದ್ರೆ, ಭಾರತ ದೇಶದಲ್ಲಿರ್ತಕ್ಕಂಥ ಯಾವುದೇ ಭಾರತೀಯನಿಗೆ ಹೆದರಿಸಿ, ಬಂದೂಕನ್ನ ತೋರಿಸಿ, ಬುಲೆಟ್ ಅನ್ನ ತೋರಿಸಿ ಹೆದರಿಸಿ ನೀವು ಓಡೋಸಕ್ಕಾಗಲ್ಲ. ನಮ್ಮ ಭಾಗದಲ್ಲಿ ನೋಡಿ, ಕೆಲವರು ಅವಾಗ ಬಂದಾಗ ಇವತ್ತು ಸಾವಿರಾರು ನೂರಾರು ಸಂಖ್ಯೆಯಲ್ಲಿ ನಾವು ಇಲ್ಲಿ ಬಂದು ಇವತ್ತು ಕಾರ್ಯಕ್ರಮ ಆಚರಣೆ ಮಾಡ್ತೀವಿ. ಅದೇ ಸ್ಥಳದಲ್ಲಿ, ಅದೇ ಜಾಗದಲ್ಲಿ, ನಿರ್ದಿಷ್ಟವಾದ ಆ ಜಾಗದಲ್ಲಿ ಕಾರ್ಯಕ್ರಮವನ್ನು ನಾವು ನಿರ್ವಹಿಸ್ತಾ ಇದ್ವಿ. ಯಾಕೆ ಇವತ್ತಿರ್ತಕ್ಕಂಥ ನಮ್ಮಂತ ಇಲ್ಲಿ ಅಧಿಕಾರಿಗಳಿದ್ದಾರೆ, ಭದ್ರತೆ ಇದೆ. ಜಬ್ ತಕ್ ಹಮಾರೆ ದೇಶ ಮೇ फारूक जी जैसे अफसर मौजूद है, उनके टीम के लोग हैं, हमारे कर्मचारी हैं, पुलिस के अधिकारी हैं, मिलिट्री है, आर्म फोर्सेस है, तो हर एक भारतीय और यहाँ के कश्मीरी टूरिस्ट हो या यहाँ के लोकल हो, पहले भी महफूज थे, आज भी महफूज है और कल भी महफूज रहेंगे, इसमें कोई शंका नहीं है। अरे भाई जान दीजिए, जब वहां पे ये वारदात हो रहा था तो एक वो घोड़ा चराने वाला जाके पकड़ा उसको कि नहीं, ये टूरिज्म पे ऐसा हमला करना गलत बात है। वो अपने सीने पे गोली खाया, उसकी भी एक फैमिली थी, वो रोका उन लोगों को, बट नाकाम रहा, वो बात अलग है, लेकिन उसने वो रोकने की कोशिश की। आज उनको भी हम लोग श्रद्धांजलि देते हैं जिन्होंने वो वो चीजों को रोकने की कोशिश की। उसके कुटुंब वाले, मतलब उसकी फैमिली वाले ने भी उनको गवाया। कोई नहीं चाहता था कि वो हादसा वहां पे हो, लेकिन कुछ लोग हैं उन, उनके आका बैठे हुए कहीं पे दूर पे कि जाओ दहशत बचाओ और वहां पे लोगों को आने से रोको। Kashmir सिर्फ हमारा। अरे भाई, कैसा अल्लाह ताला इसको पसंद करेगा? कौन सा अल्लाह इसको मंजूरी देगा? अल्लाह ताला कैसे इसको कबूल करेगा?
और यहाँ पे वो हादसा होने के बाद क्या हुआ यहाँ के लोगों के पास? कितने घरों में चूल्हा नहीं जला। तो भगवान मंजूरी देता है क्या ऐसी चीजों को? नहीं। प्यार मोहब्बत से रहने वाले लोग इस देश में। और रही बात कलमा पढ़वाने की, सर आपको बताओ, हमारे बहुत सारे दोस्त, मतलब ये उन लोगों को बताना चाहता हूं जो कलमा पढ़वाए और किसी को मार दिया गया, मैं उन लोगों को बताना चाहता हूं, हमारे यहाँ दीपावली में वली है और रमजान में राम है। भाई बंदी हमारे में ऐसा है कि दसरा के टाइम, हमारे रमजान के टाइम हम लोग सुरकुंबा सुरकुंबा पीने का इंतजाम इंतजार करते हैं, दोस्तों के घर पे जाके दावत का इंतजार करते हैं, बिरयानी खाने के लिए हमारा इंतजार होता है कि कब हमारा दोस्त हमको बुलाएगा रमजान के दिन, आओ हमारे घर में रमजान है, आइए आप, आपको दावत है, और प्यार मोहब्बत से ईद मनाते हैं। और वही इंतजार हमारे यहाँ पे मेरे मुस्लिम भाई दोस्त बंधु जो है दिवाली के टाइम में हमारे इंतजार करते थे बचपन में कि कब आतिशबाजी होगी, कब हम साथ में पटाखे फोड़ेंगे, कब हमारे घर की मिठाइयां हम लोग खाएंगे, ಅಲ್ವಾ? और यही बात कलमा पढ़वाने के, हमारे जब भी मुस्लिम के भाई बंधु कोई इंतकाल हो जाता था तो मैयत में तो या इलाहा इल्लल्लाह मोहम्मद या रसूलुल्लाह तो बोलते, बट देखो उन लोग जो कलमा पढ़वाना चाहते थे, बट उनके मैयत में उनको वो कलमा पढ़ने वाला कोई नसीब नहीं हुआ। ಹಾಗಾಗಿ ಸ್ನೇಹಿತರೆ, ಇವತ್ತು ಅದರ ಬಗ್ಗೆ ಜಾಸ್ತಿ ವಿಶೇಷವಾಗಿ ಅದರ ಬಗ್ಗೆ ಮಾತಾಡ್ತಕ್ಕಂಥದ್ದಲ್ಲ. ಎಲ್ಲಿವರೆಗೂ ನಮ್ಮ ದೇಶದ ಸೈನಿಕರಿದ್ದಾರೆ, ಇಂಥ ಅಧಿಕಾರಿಗಳಿದ್ದಾರೆ, ಫಾರೂಕಿ ಅಂತವ್ರ ಅಧಿಕಾರಿಗಳಿದ್ದಾರೆ, ಪರ್ವೇಜಿ ಅಂತವ್ರ ಅಧಿಕಾರಿಗಳಿದ್ದಾರೆ, ಅಲ್ಲಿವರೆಗೂ ನಾವು ಭದ್ರವಾಗಿರ್ತೀವಿ. ಈ ರಾಜ್ಯ, ಈ ದೇಶ ಕೂಡ, ಈ ರಾಜ್ಯ Kashmir ಅನ್ನೋದು ನಮ್ಮ ಅವಿಭಾಜ್ಯ ಅಂಗ ನಮ್ಮ ಭಾರತ ದೇಶದ ಅಂತಕ್ಕಂಥದ್ದು ಇದನ್ನ ಮತ್ತೊಮ್ಮೆ ಸಾಬೀತುಪಡಿಸಲಾಗಿದೆ ಈ ಕೃತ್ಯದಿಂದ ಅಂತಕ್ಕಂಥದ್ದು. ಈ ಘಟನೆ ನಡೆದ ನಂತರ ವಿಶೇಷವಾಗಿ ಇವತ್ತು ಕನ್ನಡದ ಕಾರ್ಯಕ್ರಮ ಸಂಭ್ರಮಾಚರಣೆ ಇರೋದ್ರಿಂದ ಕನ್ನಡದ ಬಗ್ಗೆ ಎರಡೆರಡು ಮಾತಾಡಿದ ನಮ್ಮ ರಜೆ ಮತ್ತೆ ನನ್ನ ಮಾತನ್ನ ಮುಗಿಸ್ತೀನಿ. ಎರಡು ವಿಚಾರ ಕನ್ನಡದ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಾದ್ರೆ, ಪ್ರತಿಯೊಬ್ಬರಿಗೆ ಕನ್ನಡ ತಾಯಿ ಭುವನೇಶ್ವರಿ, ತಾಯಿ ಭುವನೇಶ್ವರಿಯ ಸಾಕ್ಷಾತ್ಕಾರ ಎಲ್ರಿಗೂ ಒಂದೊಂದು ರೀತಿಯಲ್ಲಿ ಆಗಿರುತ್ತೆ. ಕನ್ನಡವನ್ನ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಸೌದಿರುತ್ತಾರೆ, ಕನ್ನಡವನ್ನ ಬೇರೆ ಬೇರೆ ರೀತಿಯಲ್ಲಿ ನಾವು ಕಂಡಿರ್ತೀವಿ. ಅದೇ ರೀತಿಯಲ್ಲಿ ನನ್ನ ಜೀವನದಲ್ಲಿ ಕನ್ನಡ ಪ್ರಭಾವ ಯಾವ ರೀತಿಯಲ್ಲಿ ಬಿತ್ತು, ನನಗೆ ಎಲ್ಲಿ ಸಾಕ್ಷಾತ್ಕಾರ ಆಯಿತು, ನನ್ನ ಜೊತೆಯಲ್ಲಿ ನಡೆದಿರ್ತಕ್ಕಂಥ ಕನ್ನಡ ಮತ್ತು ನನ್ನ ಜೀವನದಲ್ಲಿ ಯಾವ ರೀತಿಯಲ್ಲಿ ಪ್ರಭಾವ ಬೀರ್ತು ಅಂತಕ್ಕಂಥದ್ದು ಎರಡು ನಿಮಿಷದಲ್ಲಿ ಹೇಳ್ಬಿಡ್ತೀನಿ ಸ್ನೇಹಿತರೆ. ನಾನು ಮೂಲತಃ ಹುಟ್ಟಿರೋದು ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕು ಗಡಿ ಭಾಗದಲ್ಲಿ. ಅಲ್ಲಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಹೋದ್ರೆ ಮಹಾರಾಷ್ಟ್ರ ಇದೆ, ಇನ್ನು ಹತ್ತು ಕಿಲೋಮೀಟರ್ ದೂರದಲ್ಲಿ ಹೋದ್ರೆ ತೆಲಂಗಾಣ ಇದೆ, ಇನ್ನು ಹತ್ತು ಕಿಲೋಮೀಟರ್ ದೂರದಲ್ಲಿ ಹೋದ್ರೆ ಆಂಧ್ರ ಪ್ರದೇಶ ಇದೆ.
ಮೊದಲಿಂದ ಅಲ್ಲಿ ನಮ್ಮ ಮಾತೃಭಾಷೆ ತೆಲುಗು ಆಗಿರೋದ್ರಿಂದ ಮಾತೃಭಾಷೆ ತೆಲುಗು, ವಿಶೇಷವಾಗಿ ಓದಿರೋದು ವಿದ್ಯಾಭ್ಯಾಸ ಎಲ್ಲ ಮಾಡಿರೋದು ನಾವು ಮರಾಠಿಯಲ್ಲಿ. ಮತ್ತೆ ಹೈದರಾಬಾದ್ ಕರ್ನಾಟಕ ಭಾಗ ಆಗಿರೋದ್ರಿಂದ ಎಲ್ಲ ಸ್ನೇಹಿತರ ಜೊತೆ ಜಾಸ್ತಿ ಹಿಂದೂ ಉರ್ದು ಮಾತಾಡ್ತಾ ನಾವೆಲ್ಲ ಬೆಳೆದಿರ್ತಕ್ಕಂಥವ್ರು. ಕನ್ನಡ ಅಲ್ಲಿ ಸ್ವಲ್ಪ ಕಮ್ಮಿನೇ ಆ ಗಡಿ ಭಾಗದಲ್ಲಿ. ವಿಶೇಷವಾಗಿ ನಮ್ಗೆ ಎಷ್ಟೋ ರಾಜ್ಕುಮಾರ್ಗಳದ್ದು ಸಿನಿಮಾಗಳದ್ದು ಕೆಲವೊಂದು ಪ್ರಸಿದ್ಧ ಹಾಡು ಹಾಡುಗಳು ವಿಷ್ಣುವರ್ಧನ್ ಬಿಟ್ಟರೆ ಇನ್ನು ಎಲ್ಲಾನು ಗೊತ್ತಿರಲಿಲ್ಲ, ಸಾಹಿತ್ಯ ಗೊತ್ತಿರಲಿಲ್ಲ, ಸಂಗೀತ ಗೊತ್ತಿರಲಿಲ್ಲ, ಭಾವಗೀತೆಗಳು ಗೊತ್ತಿರಲಿಲ್ಲ. ಇತ್ತೀಚೆಗೆ ನಾವು ಬೆಂಗಳೂರಿಗೆ ನಾನು ಇಪ್ಪತ್ಮೂರನೇ ವರ್ಷದಲ್ಲಿ ಸರ್ವಿಸ್ ಜಾಯಿನ್ ಆದಾಗ ನಾನು ಎಲ್ಲ ತಿಳಿದು ಬಂದಿರತಕ್ಕಂಥದ್ದು. ನಡೆದಿದ್ದು ಏನಂದ್ರೆ ಸ್ನೇಹಿತರೆ, ಮರಾಠಿಯಲ್ಲೆಲ್ಲ ವಿದ್ಯಾಭ್ಯಾಸ ಆಯಿತು, ತೆಲುಗುವಲ್ಲಿ ನಾವು ಮಾತೃಭಾಷೆಯಲ್ಲಿ ಮಾತಾಡಿದಾಯ್ತು, ಹಿಂದಿನಲ್ಲೆಲ್ಲ ಮಾತಾಡ್ತಾ ಬೆಳೆದ ಸ್ನೇಹಿತರ ಜೊತೆ ಸ್ನೇಹ ಬಂಧನಗಳನ್ನ ಬೆಳೆಸ್ಕೊಂಡು ಬಂದಾಯ್ತು. ಸಚಿವಾಲಯಕ್ಕೆ ಬಂದ್ಮೇಲೆ ನನ್ಗೆ ಗೊತ್ತಾಯ್ತು, ಕನ್ನಡದಲ್ಲಿ ನೀವು ಅಲ್ಲಿ ಲ್ಯಾಂಗ್ವೇಜ್ ಕೂಡ ಸೆಕೆಂಡ್ ಲ್ಯಾಂಗ್ವೇಜ್ ಥರ್ಡ್ ಲ್ಯಾಂಗ್ವೇಜ್ ಕೂಡ ನಾವು ಹಿಂದಿ ಚೂಸ್ ಮಾಡಿಬಿಡ್ತಿದ್ವಿ, ಮತ್ತೆ ಇಂಗ್ಲಿ English, Marathi second language Hindi, third language Kannada, ಇದು ಇದರಲ್ಲಿ ಹಿಂದಿಯಲ್ಲಿ ಕಲ್ತ್ಬಿಡೋರು. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತಿಲ್ಲ, ಕನ್ನಡದಲ್ಲಿ ನೀವು ಎಕ್ಸಾಮ್ ಪಾಸ್ ಆಗಲೇಬೇಕು, ಕನ್ನಡ ಕಲೀಲೇಬೇಕು ಅಂತಕ್ಕಂಥದ್ದು. ಮಿನಿಮಮ್ ಕನ್ನಡ ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ ಇರುತ್ತೆ, ಯಾವುದೇ ಸರ್ಕಾರಿ ನೌಕರಿಗೆ ಅದು ಆಗಬೇಕು ಅಂತಕ್ಕಂಥದ್ದು. ಕನ್ನಡ ಕಲಿಬೇಕಾದ್ರೆ ನನಗೆ ಅ ಐ ಕೂಡ ಬರ್ತಿರ್ಲಿಲ್ಲ ಸ್ನೇಹಿತರೆ. ಕನ್ನಡದಲ್ಲಿ ಒಬ್ಬ ಶಿಕ್ಷಕರ ಹತ್ರ ಹೋಗಿ ಹೇಳಿದೆ, ನಾನು ದಿನ ಸಾಯಂಕಾಲ ಒಂದು ಗಂಟೆ ಬರ್ತೀನಿ, ನಾನು ಕನ್ನಡ ಕಲೀರಿ ಅಂತ. ಸಚಿವಾಲಯಕ್ಕೆ ಬಂದ ಮೇಲೆ ಎರಡ್ ಸಾವಿರದ ಒಂಬತ್ತರ ನಂತರ ನಾನು ಕನ್ನಡದ ಅ ಆ ಇ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದೆ ಸ್ನೇಹಿತರೆ. ಅಲ್ಲಿವರೆಗೂ ಕನ್ನಡ ಇದೇನಪ್ಪ ನನ್ನ ತಲೆನೋವು ಅನ್ನಿಸ್ಬಿಟ್ಟಿತ್ತು. ನಾನು ಕಲಿಬೇಕಾ, ಈ ವಯಸ್ಸಲ್ಲಿ ಕಲಿತು ಮತ್ತೆ ಪರೀಕ್ಷೆ ಬರಿಬೇಕಾ ಅಂತಕ್ಕಂಥದ್ದು. ಯಾಕೆ ಕ್ವಾಲಿಫೈಯಿಂಗ್ ಎಕ್ಸಾಮ್ ಪಾಸ್ ಆಗಲೇಬೇಕು. ಕನ್ನಡ ಕಲಿತಾ ಕಲಿತಾ ಅದರಲ್ಲಿ ಇರ್ತಕ್ಕಂಥ ಆಸಕ್ತಿ ನನ್ನಲ್ಲಿ ಯಾವ ಥರ ಪ್ರಭಾವ ಬೀರ್ತು ಅಂದರೆ ಇನ್ನಷ್ಟು ಕಲಿಬೇಕು, ಮತ್ತಷ್ಟು ಕಲಿಬೇಕು ಅಂತಕ್ಕಂಥದ್ದು ಅದು ಜಾಸ್ತಿ ಆಗ್ತಾ ಹೋಯ್ತು. ಯಾವಾಗ ಕನ್ನಡ ಸುಲಲಿತವಾಗಿ ನಾನು ಮಾ ಓದೋಕ್ಕೆ ಪ್ರಾರಂಭಿಸಿದೆ, ನ್ಯೂಸ್ ಪೇಪರ್ಗಳಲ್ಲೆಲ್ಲ ಓದೋಕೆ ಪ್ರಾರಂಭಿಸಿದೆ, ನನ್ನ ಕನ್ನಡ ಮೇಲೆ ನನಗಿರ್ತಕ್ಕಂಥ ಹಿಡಿತ ಜಾಸ್ತಿ ಆಗ್ತಾ ಹೋಯ್ತು, ಕನ್ನಡವನ್ನು ಅರ್ಥೈಸ್ಕೊಳ್ಳೋ ಶಕ್ತಿ ಜಾಸ್ತಿ ಆಗ್ತಾ ಹೋಯ್ತು, ಕನ್ನಡ ಬಗ್ಗೆ ಪ್ರೀತಿ ಪ್ರೇಮ ವಿಶ್ವಾಸ ಅತ್ಯಂತ ಅತ್ಯಂತ ಜಾಸ್ತಿ ಆಗೋಕೆ ಸ್ಟಾರ್ಟ್ ಆಯ್ತು. ಒಂದು ರೀತಿಯಲ್ಲಿ ಹೇಳ್ಬೇಕಾದ್ರೆ ನನ್ನ ರೂಮ್ಮೇಟ್ ಒಬ್ಬರು ವಿಜಯ್ ಅಂತಿದ್ರು, ಈಗ ಆದಿಲಾಬಾದಲ್ಲಿ I G P ಇದ್ದಾರೆ. ಅವ್ರು ಹೇಳಿದ್ರು, ಕನ್ನಡದ ಬಗ್ಗೆ ಎಷ್ಟು ಪ್ರೀತಿ ಇದ್ರು ಒಂದು ಕೆಲಸ ಮಾಡಿ ಒಂದು ಕಾದಂಬರಿ ಕೊಡ್ತೀನಿ, ಅದನ್ನು ಓದಿ ಅಂದ್ರು. ಮಾಧವಿ ಅಂತಕ್ಕಂಥ ಕಾದಂಬರಿ ಅದು ಓದಿದ್ಮೇಲೆ ನನಗೆ ಒಂದು ರೀತಿಯಲ್ಲಿ ಕನ್ನಡ ನನ್ನಲ್ಲಿ ಆವಹಿಸಿಬಿಡ್ತು. ಆವಾಹನ ಅಂತಾರಲ್ಲ, ಆ ಥರ ಕನ್ನಡ ನನ್ನಲ್ಲಿ ಆವಹಿಸಿಕೊಂಡ್ಬಿಡ್ತು ಅಂತಕ್ಕಂಥದ್ದು. ನಾನು ಹುಚ್ಚಾಗ್ಬಿಟ್ಟೆ. ಕನ್ನಡದಲ್ಲಿ ಎಷ್ಟು ಸಾಮರಸ್ಯ ಇದೆ, ಏನು ಕನ್ನಡದಲ್ಲಿ ವಿಶ್ಲೇ ನಾವು ಯಾವುದಾದ್ರೂ ವಿ ವಿಜೃಂಭಿಸಬೇಕಾದ್ರೆ ಅಥವಾ ಅಲಂಕೃತ ಭಾಷೆಯಲ್ಲಿ ಏನಾದ್ರೂ ಹೇಳಬೇಕಾದ್ರೆ ಬಯಸಿದ್ರೆ ಅದನ್ನು ಎಷ್ಟು ಸರಳವಾಗಿ, ಎಷ್ಟು ಚೆನ್ನಾಗಿ, ಒಳ್ಳೆ ರೀತಿಯಲ್ಲಿ ಅರ್ಥೈಸ್ಕೊಳ್ಳೋ ರೀತಿಯಲ್ಲಿ ನಾವು ಕನ್ನಡವನ್ನು ಬಳಸ್ಬೋದು, ಬರೀಬೋದು, ಓದ್ಬೋದು ಅಂತಕ್ಕಂಥದ್ದು. ಅದಾದ್ಮೇಲೆ ಹಲವಾರು ಕಾದಂಬರಿಗಳು ಕೊಟ್ಟರು. ತದನಂತರ ಹೇಳಿದ್ರು, ನಮ್ಗೆ ಇಷ್ಟು ಕನ್ನಡ ಇಷ್ಟ ಇದ್ರೆ ಒಂದು ಕೆಲಸ ಮಾಡಿ, M A in Kannada literature ಮಾಡಿ, ನಿಮ್ಗೆಲ್ಲ ಸಿಲೆಬಸ್ ಅಲ್ಲೆಲ್ಲ ಅದು ಬಂದ್ಬಿಡುತ್ತೆ ಅಂತ. ನಾನು M A in Kannada literature ಮಾಡಿದೆ. M A in Kannada literature ಮಾಡಿದ್ರು ಕೂಡ ನಾನು ಸಾಲದು, ಇನ್ನಷ್ಟು ಓದಬೇಕು, ಕನ್ನಡವನ್ನು ಇನ್ನಷ್ಟು ತಿಳ್ಕೋಬೇಕು ಅನ್ನೋದು ಆಸಕ್ತಿ ಜಾಸ್ತಿ ಆಯಿತು. ಪಿ ಎಚ್ ಡಿ ಅಡ್ಮಿಷನ್ ಮಾಡಿದೆ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಇದರಲ್ಲಿ, ಕುವೆಂಪು ಯೂನಿವರ್ಸಿಟಿಯಲ್ಲಿ.
ಪಿ ಎಚ್ ಡಿ ಹಲವಾರು ಪುಸ್ತಕಗಳನ್ನು ಓದಕ್ಕೆ ಪ್ರಾರಂಭಿಸಿದೆ. ಕನ್ನಡ ಚೆನ್ನಾಗಿ ಆಗ್ತಾ ಹೋಯ್ತು. ನನ್ನ ತೆಲುಗು ನನ್ನಿಂದ ಸ್ವಲ್ಪ ಅಂದ್ರೆ ಇರ್ತಕ್ಕಂಥ ಇದು ತೆಲುಗು, ಮರಾಠಿ, ಹಿಂದಿಯಲ್ಲಿ ಇರ್ತಕ್ಕಂಥ ನನ್ನ ವ್ಯಾಮೋಹ ಸಂಪೂರ್ಣವಾಗಿ ಕಳೆದು ಹೋಯ್ತು. ನನಗೆ ಯಾವಾಗ ಒಂದು ವಿಚಾರ ತಿಳಿದು ಬಂತು, ಅತ್ಯಂತ ಸುಂದರವಾದ ಸೌಂದರ್ಯವಾದಂತ ಅವು ಭಾಷೆಗಳಲ್ಲಿ ಚೆನ್ನಾಗಿದ್ದಾವೆ, ಇಲ್ಲಂತಲ್ಲ. ಆದ್ರೆ ಲಿಪಿಗಳ ರಾಣಿ ಯಾವುದು, ಲಿಪಿಗಳ ಮಹಾರಾಣಿ ಯಾವುದು? ಕನ್ನಡ ಭಾಷೆ. ಅದು ಯಾವ ರೀತಿಯಲ್ಲಿ ನನ್ನಲ್ಲಿ ಜೀವನದಲ್ಲಿ ಪ್ರಭಾವ ಬೀಳ್ತು ಅಂದ್ರೆ, ಇವತ್ತು ಬಹುಶಃ ನಾನು ಇಲ್ಲಿ ಬರೋದಕ್ಕೆ ಕಾರಣನೂ ಕನ್ನಡನೇ. ನಾನು ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷ ಆಗಕ್ಕೂ ಮೂಲ ಕಾರಣನೇ ಕನ್ನಡನೇ. ರಾಜ್ಯ ಸರ್ಕಾರ ನೌಕರ ಸಂಘದಲ್ಲಿ ಎರಡು ಬಾರಿ ಉಪಾಧ್ಯಕ್ಷ ಆಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ವು ಅಂದ್ರೆ ಅದು because of ಕನ್ನಡನೇ. ಯಾಕೆ ಮಾತಾಡೋಕೆ ಚೆನ್ನಾಗಿ ಕಲ್ತ್ಬಿಟ್ಟೆ ನಾನು, ಓದೋಕೆ ಚೆನ್ನಾಗಿ ಕಲ್ತ್ಬಿಟ್ಟೆ, ಬರೆಯಕ್ಕೆ ಚೆನ್ನಾಗಿ ಕಲ್ತ್ಬಿಟ್ಟೆ. ಇವತ್ತು ವಿಧಾನಸೌಧದಲ್ಲಿ ಹುಟ್ಟಿನಿಂದಲೇ ಕನ್ನಡ ಓದ್ಕೊಂಡು ಬಂದು ಬೆಳ್ಕೊಂಡು ಬಂದವರೆಲ್ಲರೂ ನನ್ನ ಹತ್ರ ಬಂದು ಡ್ರಾಫ್ಟ್ ಮಾಡಿಸ್ಕೊಂಡು ಹೋಗ್ತಾರೆ. ಸಂಘವ್ರೆ ನಿಮ್ದು ಡ್ರಾಫ್ಟ್ ಚೆನ್ನಾಗಿದೆ, ಕನ್ನಡದಲ್ಲಿ ಹಿಡಿತ ಚೆನ್ನಾಗಿದೆ, ಕನ್ನಡದಲ್ಲಿ ನೀವು ಒಂದು ಡ್ರಾಫ್ಟ್ ಮಾಡ್ಕೊಡ್ತೀರಾ ಅಂತಕ್ಕಂಥದ್ದು ಬರ್ತಾರೆ. ನನಗೆ ಎಷ್ಟು ಸಂಭ್ರಮ ಆಗುತ್ತೆ ಗೊತ್ತಾ? ಮತ್ತೆ ಇನ್ನು ನಮ್ಮ ಶತ್ರುಗಳು ಭಯಪಡೋದು ಯಾಕೆ ಗೊತ್ತಾ? ನನ್ನ ಬರವಣಿಗೆಯಿಂದಲೇ. ಏಪೋ ಇವನು ಡ್ರಾಫ್ಟ್ ಏನಾದ್ರು ಬರೆದ್ಬಿಟ್ರೆ ಮುಗ್ದೋಯ್ತು, ಅದ್ಭುತವಾಗಿ ಬರೀತಾರೆ, ಇನ್ನು ಮಟ್ಟ ಹಾಕಿದಂಗೆನೆ ಅವನು ಅಂತಕ್ಕಂಥದ್ದು. ಸೊ ಕನ್ನಡವನ್ನು ಆ ರೀತಿಯಲ್ಲಿ ನನ್ನ ಜೀವನದಲ್ಲಿ ಬಳಸ್ಕೊಂಡೆ, ಆವಹಿಸ್ಕೊಂಡೆ. ಕನ್ನಡದ ಸೌಂದರ್ಯ, ಕನ್ನಡದ ಭಾಷೆಯಲ್ಲಿ ಇರ್ತಕ್ಕಂಥ ಸೊಬಗು ಇನ್ನು ಯಾವ ಭಾಷೆದಲ್ಲಿ ಇರಕ್ಕೆ ಸಾಧ್ಯ ಇಲ್ಲ ದೇಶದಲ್ಲಿ, ರಾಜ್ಯದಲ್ಲಿ, ಮತ್ತೆ ಯಾವುದೇ ಪ್ರಪಂಚದಲ್ಲಿ ಇರ್ತಕ್ಕಂಥ ನಾನು ಬಲ್ಲವನಾದ ಸ್ನೇಹಿತರು. ಅದರ ಅಭಿಮಾನ ಬಹುಶಃ ನನಗೆ ಇನ್ನೆಷ್ಟೇ ಜನ್ಮಗಳು ಬಂದರೂ ಕೂಡ ಆ ದೇವರಲ್ಲಿ ಪ್ರಾರ್ಥನೆ ಮಾಡೋದು ಒಂದೇ, ನಾನು ಕನ್ನಡಿಗನಾಗೇ ಹುಟ್ಟಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ನಮ್ಮ ಗಡಿ ಭಾಗದಲ್ಲಿ ಇರ್ತಕ್ಕಂಥವ್ರು ಅದನ್ನ ಅರ್ಥೈಸ್ಕೊಳ್ಳಿಲ್ಲ ನಮ್ಮ ಸ್ನೇಹಿತರು. ಮರಾಠಿ ಮೀಡಿಯಂ ಅಲ್ಲಿ ಓದಿ, ಯಾಕಂದ್ರೆ ಗಡಿ ಭಾಗದಲ್ಲಿ ಮರಾಠಿಗೆ ಪ್ರಾಮುಖ್ಯತೆ ಕೊಡ್ತಾ, ಮನೆಯಲ್ಲಿ ಯಾವುದೋ ಭಾಷೆಯಲ್ಲಿ ಮಾತಾಡ್ತಾ, ಹೈದರಾಬಾದ್ ಕರ್ನಾಟಕದಲ್ಲಿ ಉರ್ದು ಹಿಂದಿ ಮಾತಾಡ್ತಾ, ಟ್ಯೂಷನ್ಗೆ ಯಾರ ಹತ್ರ ಹೋಗ್ತಿದ್ದೆ ಅವ್ರು ಉರ್ದು ಭಾಷೆ ನನ್ಗೆ ಉರ್ದು ಕಲಿಸ್ತಿದ್ರು. ಇಲ್ಲಿ ಅದನ್ನು ನಾನು ಸ್ವಲ್ಪ ಉರ್ದುನು ಚೆನ್ನಾಗೈತೆ ಬಿಡಿ ಅದರಿಂದ. ಬಟ್ ಆ ಗಡಿ ಭಾಗದಲ್ಲಿ ಇರ್ತಕ್ಕಂಥದ್ದು ನನ್ನೊಂದು ಮನವಿ ಇದೆ ಸರ್, ನಮ್ಮ ರಾಜ್ಯ ಸರ್ಕಾರ ನೌಕರ ಸಂಘ ಆಗಿರ್ಬೋದು ಅಥವಾ ನಮ್ಮ ಅಮೃತ್ ರಾಜ್ ಅವರು, ನಾವು ಸಂಪತ್ ಕುಮಾರ್ ಸರ್ ಅವರು, ಗೌತಮ್ ಸರ್ ಅವರು, ನನಗೆಲ್ಲರ ಹತ್ರ ಒಂದು ಮನವಿ ಇದೆ. ಏನಂದ್ರೆ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಇನ್ನು ಇತರೆ ಭಾಷೆಗಳ ಶಾಲೆಗಳನ್ನು ಮೊದಲು ಮುಚ್ಚಬೇಕು. ಯಾಕೆ ಗೊತ್ತಾ? ಪಾಪ ಇಲ್ಲಿ ವಂಚಿತರಾಗ್ತಾರೆ ಕನ್ನಡದಿಂದ. ನಾನು ವಂಚಿತರಾಗಿದ್ದೆ ಎಷ್ಟು ವರ್ಷ, ನಾನು ಏನೋ ಇಪ್ಪತ್ಮೂರು ವರ್ಷಕ್ಕೆ ಸರ್ವಿಸ್ ಬಂದೆ ಸಚಿವಾಲಯದಲ್ಲಿ, ಕನ್ನಡವನ್ನು ಕಲಿಯುವಂತ ನನಗೆ ಸೌಭಾಗ್ಯ ಸಿಕ್ತು. ಕನ್ನಡವನ್ನು ನಾನು ಇವತ್ತು ಅಳವಡಿಸ್ಕೊಂಡೆ ನನ್ನ ಜೀವನದಲ್ಲಿ. ಅವರೆಲ್ಲ ಇನ್ನೂ ಸಾಕಷ್ಟು ಜನ ವಂಚಿತರಾಗಿದ್ದಾರೆ ನಮ್ಮ ಸ್ನೇಹಿತರು, ಕನ್ನಡದಿಂದ ವಂಚಿತರಾಗಿದ್ದಾರೆ. ಕನ್ನಡದಿಂದ ಯಾರು ವಂಚಿತರಾಗಬಾರ್ದು ಅಂತಕ್ಕಂಥದ್ದು, ಅದನ್ನ ತಿಳ್ಕೊಂಡವರಿಗೆ ಅದ್ರ ಗೊತ್ತು ಅದ್ರ ಮಹತ್ವ ಏನು ಅಂತಕ್ಕಂಥದ್ದು. ಸೊ ಹಾಗಾಗಿ ನಾವೆಲ್ಲರೂ ಕನ್ನಡವನ್ನು ಕಟ್ಟಿ ಬೆಳೆಸುವಂತ ಕೆಲಸ ಮಾಡಬೇಕು. ಮೊನ್ನೆ ಒಬ್ಬ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ನಾವು ಪಾಠ ಮಾಡಿದ್ವು ಕನ್ನಡದ ಬಗ್ಗೆ. ಬಹುಶಃ ತಮ್ಗೆಲ್ಲರೂ ಬಲ್ಲವರಾಗಿರ್ತೀರಿ. ಏನ್ ಸರ್ ಕನ್ನಡದಲ್ಲಿ ಕಟ್ಟಿ ಬೆಳೆಸುವಂತ ಕೆಲಸ ಮುಖ್ಯಮಂತ್ರಿಗಳಿಂದ ಹಾದಿ ಹಿಡ್ಕೊಂಡು ಮಾನ್ಯ ಸಿದ್ದರಾಮಯ್ಯ ಅಪ್ಪಟ ಕನ್ನಡಿಗರು, ಅಭಿಮಾನಿಗಳು, ಅವರಿಂದ ಹಿಡ್ಕೊಂಡು ಎಲ್ಲರೂ ಮಾಡುವಾಗ ನೀವೇ ಸರ್ ಎಲ್ಲ ಇಂಗ್ಲಿಷಲ್ಲಿ ಬರೀತಾ ಇದ್ದೀರಾ ಡ್ರಾಫ್ಟ್ ಅನ್ನ, ಬರೀರಿ ಕನ್ನಡದಲ್ಲಿ ಅಂತ ಬರೆದ್ವಿ. ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳದ್ದು ಒಂದು ಉದಾಹರಣೆ ಕೂಡ ಹೇಳಿದೆ. ಈ ಹಿಂದೆ ಒಬ್ಬ ಹಿರಿಯ I A S ಅಧಿಕಾರಿ, ಇಲ್ಲ ನಾನು ಕನ್ನಡ ಬರಲ್ಲ, ನಾನು ಕನ್ನಡವನ್ನು ಬರೆಯೋದು, ನಾನು ಇಂಗ್ಲಿಷಲ್ಲಿ ಬರೀತೀನಿ ಅಂತಕ್ಕಂಥ ಹೇಳಿದವರಿಗೆ, ಯಾವ ವ್ಯಕ್ತಿಗೆ ಕನ್ನಡ ಬೇಡವೋ ಅಂತ ಅಧಿಕಾರಿಗಳ ಅವಶ್ಯಕತೆ ನಮ್ಮ ರಾಜ್ಯಕ್ಕೂ ಇಲ್ಲ ಅಂತ ಅವನ ಒತ್ತು ಕರ್ನಾಟಕದಿಂದ ಆಚೆ ಹಾಕಿರ್ತಕ್ಕಂಥ ಕೆಲಸ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಕೆಲಸ ಮಾಡಿದ್ರು. ಅದನ್ನು ಉದಾಹರಣೆ ಕೊಟ್ಟು ಹೇಳಿದೆ ಅವರಿಗೆ, ಸರ್ ಹಂಗಿರುವಾಗ ಇದೇ ಮುಖ್ಯಮಂತ್ರಿ ಹತ್ರ ನೀವು ಎಷ್ಟು ಧೈರ್ಯದಿಂದ ಇಂಗ್ಲಿಷಲ್ಲಿ ಬರೀತಾ ಇದ್ದೀರಿ ಸರ್ ಅಂತ, ಅದನ್ನ ತಿದ್ದುಕೊಳ್ಳಿ, ಬದಲಾಯಿಸ್ಕೊಳ್ಳಿ ಅಂತಕ್ಕಂಥದ್ದು ಹೇಳಿದ್ವಿ. ಮತ್ತೆ ನಮ್ಮ ಜೀವನದಲ್ಲಿ ಕೂಡ ಸ್ನೇಹಿತರೆ, ನಾನು ಬಹುಶಃ ವಂಚಿತನಾಗಿ, ಕನ್ನಡದ ಭಾವಗೀತೆಗಳಿಂದ ವಂಚಿತನಾಗಿ, ಕನ್ನಡದ ಸಾಹಿತ್ಯದಿಂದ ವಂಚಿತನಾಗಿ, ಕನ್ನಡದ ನೆಲ ಜಲ ನಾಡು ನುಡಿಯಿಂದ ವಂಚಿತನಾಗಿ, ಕನ್ನಡದ ಎಷ್ಟೋ ಸಾಹಿತ್ಯಗಳ ಕವನಗಳಿಂದ ವಂಚಿತನಾಗಿ, ಸಾಹಿತ್ಯಗಳಿಂದ ವಂಚಿತನಾಗಿ ಉಳ್ಕೊಂಡು ಬಿಡ್ತಿದ್ದೇನೋ ಅಂತಕ್ಕಂಥದ್ದು ಆತಂಕ ನಮ್ಗೆ ಆಗಾಗ ಕನ್ಸಲ್ಲಿ ಬರೋದು. ಅವಾಗ ನೆನಸ್ಬಿಡ್ತು, ನಮ್ಮ ರಾಜ್ಯದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಾಲೆಗಳು ಅವು ಕನ್ನಡಮಯ ಆಗಿರ್ಬೇಕು, ಕನ್ನಡದ ಬಾವುಟ ಕೇವಲ ಕನ್ನಡದ ಬಾವುಟ ಮಾತ್ರ ಇರಬೇಕು, ಮತ್ತೆ ಕನ್ನಡವನ್ನು ಪ್ರತಿಯೊಬ್ಬರು ಕಟ್ಟಬೇಕು, ಬೆಳೆಸಬೇಕು. ಆದ್ರೆ ಮನೆಯಲ್ಲಿ ಕನ್ನಡ ಭಾಷೆಯನ್ನು ಕೂಡ ನಾವು ಬೆಳೆಸಬೇಕು. ನಮ್ಮ ಶ್ರೀಮತಿಯವರು ಆಂಧ್ರದವರು, ಶ್ರೀಮತಿ ಡಾಕ್ಟರ್ ನಿರ್ಮಲಾ ಜ್ಯೋತಿ ಅಂತ ಮೇಡಮ್ ಅವ್ರು ಒಂದ್ ನಿಮಿಷ ಎದ್ನೇ ಇಲ್ರಿ, ಅವ್ರೆಲ್ಲರೂ ನೋಡ್ಲಿ, ಇಲ್ಲ ಇಲ್ಲ ಎಂಬಾರಸ್ಮೆಂಟ್ ಇಲ್ಲ, ಅವ್ರ ಪಾಪ ಪರಿಚಯ ಇಲ್ಲ, ಎಲ್ರಿಗೂ ಒಂದು ನಮಸ್ಕಾರ ಹಾಕಿ. ಅವ್ರು ಆಂಧ್ರದವರು. ನಮ್ಮ ತಾಯಿಗೆ ಹಠ ಹಿಡಿದಿದೆ, ಸಂಬಂಧ ಹುಡುಗಿಯರು ಯಾರು ತೋರಿಸೋದು, ಯಾಕಂದ್ರೆ ಅಲ್ಲಿಗೆ ನಾನು ಕನ್ನಡ ಚೆನ್ನಾಗಿ ಕನ್ನಡದ ಬಗ್ಗೆ ಹುಚ್ಚಿಡಿದಿತ್ತು. ನಮ್ಮ ತಂದೆ ತಾಯಂದ್ರು ಮರಾಠಿಯಲ್ಲಂದ್ರು, ಆ ಬಾವಲಾಟೆ ಎಲ್ಲ ಎಲ್ಲ ಫಕ್ತ ಕನ್ನಡದ ಭೂತ್ लागला ಎಲ್ಲ ಅಂತ ನಾನು ಮರಾಠಿಯಲ್ಲಿ. ನಮ್ಮ ತಾಯಿ ಏನೋರು, ಏನ್ರ ನನಗೆ ಪಿಚ್ಚಿ ಪುಟ್ಟಿಂದ ಏನ್ರ ಕನ್ನಡ ಕನ್ನಡ ಅಂತನವ್ರ, ಏನ್ರ ಇದೇನು ಸ್ನೇಹಿತರೆಲ್ಲ ಹೇಳೋರು, ಅರೆ ಬೈಕೆ ಪಾಗಲ ಬೈಕೆ ಕನ್ನಡ ಮೇ ಕ್ಯಾ ಜಾಕೆ ಸೀಕ್ಲೆ ಆಯ್ತು ಬೆಂಗಳೂರು ಮೇ. ಹುಡುಗಿ ಮಾತ್ರ ಕನ್ನಡತಿನೇ ಬೇಕು ಅಂದ್ರು. ಇಲ್ಲ ಇಲ್ಲ, ಮೂಲ ಅವ್ರ ಕರ್ನಾಟಕ ಇದೆ, ಅವ್ರು ಆಂಧ್ರದವ್ರು ಇದ್ರು ಕೂಡ ಕನ್ನಡ ಕಡೀತಾರೆ ಬಿಡಿ ಅಂತ. ಆಯ್ತು, ಹಂಗಾದ್ರೆ ಮದುವೆನಲ್ಲಿ ಒಂದೇ ಒಂದು ಕಂಡೀಷನ್, ಒಡೆ ವಸ್ತ್ರ ಅಂತಸ್ತು ಆಸ್ತಿ ಅಂತಸ್ತು ಏನಲ್ಲ, ಒಂದು ವರ್ಷದಲ್ಲಿ ಕನ್ನಡ ಕಲಿಯಂಗಿದ್ರೆ ನಮ್ಮ ಮದುವೆ ಉಳಿಯತ್ತೆ, ಇಲ್ಲ ಅಂದ್ರೆ ನೀನ್ ಬೇರೆ ನಾನ್ ಬೇರೆ ಅಂತಕ್ಕಂಥ ಬಹಳ ದೊಡ್ಡ ಮಾತೇ ಹೇಳ್ಬಿಟ್ಟೆ ನಾನು. ಪಾಪ ನಾನು ಅವ್ರಿಗೆ ಒಂದು ವರ್ಷ ಅವಕಾಶ ಕೊಟ್ಟೆ, ಆರು ತಿಂಗಳಲ್ಲಿ ಅಪ್ಪಟ ಕನ್ನಡ ಅವ್ರು ಕಲ್ತು ಬಿಟ್ರು, ನನಗೆ ಬಹಳ ಖುಷಿ ಆಯ್ತು. ಅದಕ್ಕೆ ಅವ್ರಿಗೆ ನನ್ನ ಜೀವನ ಪೂರ್ತಿ ಋಣಿಯಾಗಿದ್ದೀನಿ. ಇನ್ನು ಎರಡನೇ ಟಾಸ್ಕ್ ನನ್ನ ಮಕ್ಕಳಿಗೆ ಏನಾಗಿದೆ, ಇಂಗ್ಲೀಷ್ ಮೀಡಿಯಂ ಹೋಗುವಾಗ ಕನ್ನಡ ಮಾತಾಡೋದು ಕಮ್ಮಿ ಆಗಿದೆ. ಈಗ ಎರಡನೇ ಟಾಸ್ಕಿಗೆ ಅವ್ರು ನಮ್ಮ ಮಿಸ್ಸಸ್ ಅವ್ರು ಕೊಟ್ಟಿದ್ದೀನಿ, ಅವ್ರಿಗೆ ಆದಷ್ಟು ಬೇಗ ಒಳ್ಳೆ ರೀತಿಯಲ್ಲಿ ಕನ್ನಡ ಕಲಿಯುವಂತ ಮಾತಾಡುವಂಥ ಕೆಲಸಗಳನ್ನು ನಾವು ಮಾಡಿಸ್ಬೇಕು ಅಂತ ಹೇಳ್ತಾ, ಸ್ನೇಹಿತರೆ, ಕನ್ನಡ ಎಲ್ಲೇ ಇರಲಿ ಕನ್ನಡವನ್ನು ಕಟ್ಟಿ ಬೆಳೆಸುವಂಥ ಕೆಲಸವನ್ನು ಮಾಡೋಣ. ಎಲ್ಲೇ ಇರಲಿ, ಹೇಗೆ ಇರುವೆ, ಎಂಥದಾರು ಇರು, ಕನ್ನಡವಾಗಿ ಇರುವಂತಕ್ಕಂಥದ್ದು ನಾವೆಲ್ಲರೂ ಅದನ್ನ ನಿಜವನ್ನ ನಿಜ ಮಾಡಿ ತೋರಿಸಬೇಕಾಗಿದೆ. ನಾವು ಎಲ್ಲಿದ್ರು ಕೂಡ ಕನ್ನಡರಾಗಿ ಇರಬೇಕಾಗಿದೆ. ಮತ್ತೆ ಇವತ್ತಿನ ಈ ಅದ್ಭುತ ಕಾರ್ಯಕ್ರಮಕ್ಕೆ ಆಯೋಜಕರಾದಂಥ ಪ್ರತಿಯೊಬ್ಬರು, ಅದರಲ್ಲಿ ವಿಶೇಷವಾಗಿ ನಮ್ಮ cross world cross world tourist and travels ನಮ್ಮ ಬಂಧುಗಳು, ನಮ್ಮ ಸ್ನೇಹಿತರು फौजिया जान सर ಅವರು, उनके लिए बहुत बड़ा तालियां। ಎಲ್ಲರಿಗೂ ದೊಡ್ಡ ಚಪ್ಪಾಳೆ. ಅವ್ರ ಪಾಪ ನಮ್ಗೆ ಎಲ್ರಿಗೆ ಒಳ್ಳೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ನಮ್ಮ ಡಿ ಎಸ್ ಸಾಹೇಬರಿಗೆ, ಇನ್ಸ್ಪೆಕ್ಟರ್ ಸಾಹೇಬರಿಗೆ, ಇಲ್ಲಿ ಆರ್ಗನೈಸ್ ಮಾಡಿದಂತ हर एक आदमी जो यहाँ पे योगदान दिया है, हमारा सहकार दिया है और आपकी वजह से ये कार्यक्रम इतना खूबसूरत से अच्छा हुआ है, तो हम तहे दिल से हम सभी का शुक्रिया अदा करते हुए मैं अपने बात को विराम देता हूँ। जय हिंद, जय कर्नाटक माता।